ಅವರ ಧರ್ಮವನ್ನು ಪಾಲನೆ ಮಾಡ್ಕೊಳ್ತಾರೆ, ಈ ರೀತಿಯ ಮೆರವಣಿಗೆ ಮೂಲಕ ಹೋಗಿ ಪೂಜೆ ಪುರಸ್ಕಾರ ಮಾಡ್ಕೊಳ್ತಾರೆ ಅಂತಕ್ಕಂಥ ಸರ್ಕಾರ ಯಾಕೆ ಸೂಕ್ತ ಭದ್ರತೆಯನ್ನು ಕೊಡಲಿಲ್ಲ? ಇಲ್ಲಿರ್ತಕ್ಕಂಥ ಠಾಣಾಧಿಕಾರಿ ಏನು ಮಾಡ್ತಾ ಇದ್ದ? ಇವ್ರ ಇಂಟೆಲಿಜೆನ್ಸ್ ಏನು ಮಾಡ್ತಾ ಇದ್ದ? ಸಾರ್ವಜನಿಕರ ಆಸ್ತಿ ಪಾಸ್ತಿಗೆ, ಸಾರ್ವಜನಿಕರಿಗೆ ರಕ್ಷಣೆಯನ್ನು ಕೊಡದೆ ಹೋದ್ಮೇಲೆ ಇಂಥ ಆಡಳಿತ ಬೇಕಾ? ನಿನ್ನೆ ಏಳುವರೆಗೆ ಸ್ಟಾರ್ಟ್ ಆಗಿದೆ, ಹನ್ನೊಂದುವರೆವರೆಗೂ ಇವರು ತಹಬದಿಗೆ, ಹನ್ನೆರಡುವರೆವರೆಗೂ ಸುಮಾರು ಐದು ಗಂಟೆಗಳ ಕಾಲ ತಹಬದಿಗೆ ತರಕ್ಕಾಗಿಲ್ಲ. ಅದಾದ ಮೇಲೆ ಸ್ವಲ್ಪ ಕಂಟ್ರೋಲ್ಗಾಗಿದೆ. ನನ್ನ ಮನೆ ಮೇಲೂ ಸಹ ಅಲ್ಪ ಸ್ವಲ್ಪ ಯಾರು ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ, ಕಲ್ಲು ತೂರಾಟಗಳಾಗಿದ್ದಾವೆ. ಈ ಈ ಈ ರಾಜ್ಯದಲ್ಲಿ ಕಾನೂನು ಅಂತಕ್ಕಂಥದ್ದು ಇದೆಯಾ? ಕಾನೂನಿಂದ ಮೇಲ್ಪಟ್ಟವ್ರು ಇದ್ದಾರಾ? ಈ ಪ್ರಶ್ನೆ ಸಾರ್ವಜನಿಕರಲ್ಲಿ ಸಹಜವಾಗಿ ಮೂಡ್ತಾ ಇದೆ. ಇವತ್ತು ಆಸ್ತಿ ಪಾಸ್ತಿ ಎಲ್ಲಿಗೆ ಹೋಗ್ಬೇಕು ಇವತ್ತು ಅವರೆಲ್ಲ? ನಿಮ್ಮ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾ ಇದ್ರು, ವಸೂಲಿ ಮಾಡ್ತಾ ಇದ್ರಿ, ಈಗ ಅವ್ರು ಸುಟ್ಟೋಗಿದೆ ಪರಿಪೂರ್ಣವಾಗಿ. ಸುಮಾರು ಇಲ್ಲಿ ನೋಡಿ ಎರಡು ಕೋಟಿ ರೂಪಾಯಿಂದು ಅಂಗಡಿ ಸುಟ್ಟೋಗಿದೆ, ಅದು ಬಿಲ್ಡಿಂಗ್ ಸುಟ್ಟೋಗಿದೆ. ಬಿಲ್ಡಿಂಗ್ ಒಂದು ಕೋಮ್ನವ್ರದ್ದು, ಅಂಗಡಿ ಒಂದು ಕೋಮ್ನವ್ರದ್ದು. ಜವಾಬ್ದಾರಿ ಯಾರು? ಸರ್ಕಾರ ಏನು ಮಾಡ್ತಾ ಇದೆ? ಸರ್ಕಾರ ಟ್ಯಾಕ್ಸ್ ಪೇಯರ್ಸ್ಗೆ ರಕ್ಷಣೆ ಕೊಡಲ್ಲ ಅಂದ್ರೆ ಇಂಥ ಸರ್ಕಾರ ಬೇಕು ಅಂತಕ್ಕಂಥದ್ದು ಪ್ರಶ್ನೆ ಇರ್ತಕ್ಕಂಥ. ನಿಮ್ಮ ಇಂಟೆಲಿಜೆನ್ಸ್ ಏನು ಮಾಡ್ತಾ ಇದ್ರು? ಈ ಘಟನೆ it's not an accident. ನಿಮ್ಮ ಪೊಲೀಸ್ ಅಧಿಕಾರಿಗಳು ಏನು ಮಾಡ್ತಾ ಇದ್ರು?
ಅಂದ್ರೆ
ಇಲ್ಲಿ ಭ್ರಷ್ಟಾಚಾರಿಗಳ ತಂದು ತುಂಬಿಕೊಂಡು ತಾಲೂಕಿನಲ್ಲೆಲ್ಲ ಏನು ಮಾಡ್ತಾ ಇದ್ದಾರೆ ಅವರು?
ಸರ್, ಈಗ ವೀಕ್ಷಣೆ ಮಾಡಿದ್ರಿ, ಒಂದು ನಿಮ್ಮ ಪ್ರಕಾರ ಒಂದು ಅಂದಾಜು ಎಷ್ಟು ಮೌಲ್ಯದ ಇದು ನಷ್ಟ ಆಗಿರ್ಬೋದು?
ನೋಡಿ, ನಾನು ಈಗ ಅಲ್ಲೊಂದು ಗ್ಯಾರೇಜ್ ಹೋಗಿದ್ದೆ, ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಅವನ ಮಿಷಿನ್ಸು, ಬೈಕ್ಸ್ ಅವೆಲ್ಲ ಸುಟ್ಟೋಗಿದೆ. ಈಗ ಎರಡನೇದು ಇಲ್ಲಿ ಬಂದಿದ್ದೀನಿ, ಸುಮಾರು ಎರಡು ಕೋಟಿ ರೂಪಾಯಿನ ಟೆಕ್ಸ್ಟೈಲ್ಸ್. ಇದು ನಮ್ಮ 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 ಇದಕ್ಕೆ ನಮ್ಮ ತಾಲೂಕಿಗೆ ದೊಡ್ಡ ಟೆಕ್ಸ್ಟೈಲ್ಸ್ ಇದು ಕಂ ಕಂಪ್ಲೀಟ್ ಹೋಗಿದೆ.
ಬಜಾಜ್ ಶೋರೂಮ್ ಎಪ್ಪತ್ತು ಲಕ್ಷ.
ಇನ್ನೊಂದು ಬಜಾಜ್ ಶೋರೂಮು, ಇವರೇ ಓನರು, ಬಿಲ್ಡಿಂಗ್ ಓನರು, ಅದನ್ನ ಬಜಾಜ್ ಶೋರೂಮ್ ಇಟ್ಟರೆ ಬೇರೆ ಕೋಮ್ನವನು, ಅದು ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿಂದು ಆಸ್ತಿ ಹಾಳಾಗಿದೆ.
ರಾತ್ರಿ
ಏನು ರಕ್ಷಣೆ ಕೊಡ್ತಾ ಇದ್ದಾರೆ ಇವರು?
ಅಂದ್ರೆ ಕಾನೂನು ವ್ಯವಸ್ಥೆ ಸರಿ ಇಲ್ಲ ಸರ್.
ಕಾರಣ ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ, ಕಾನೂನು ವ್ಯವಸ್ಥೆನೇ ಇಲ್ಲ. ಪೊಲೀಸ್ನವ್ರಿಗೆ ಅವ್ರ ಅವರ ಪೊಲೀಸ್ನವ್ರಿಗೆ ಏಟಾಗಿದೆ, ಅವರೇ ಅವ್ರನ್ನ ರಕ್ಷಣೆ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದ್ರೆ ಸಾರ್ವಜನಿಕರಿಗೆ ಏನು ರಕ್ಷಣೆ ಕೊಟ್ಟಿದ್ದಾರೆ? ಎಷ್ಟು ಗಂಟೆಗೆ? ಹನ್ನೆರಡುವರೆ ಮೇಲೆ ನಾನು ಎರಡು ಗಂಟೆಗೆ ಬಂದಂಥ ಸಂದರ್ಭದಲ್ಲಿ ಸ್ವಲ್ಪ ತಹಾಬದಿಗೆ ಬಂದಿದೆ ಅಂತಕ್ಕಂಥ ಅಧಿಕಾರಿಗಳು ಹೇಳ್ತಾರೆ.
ಸರ್, ಒಂದು ವರ್ಷದ ಹಿಂದೆನೇ ಈ ಒಂದು ಘಟನೆ ನಡೆದಿತ್ತು ಅಂತಂತಂದ್ರೆ ಈ ಸರಿ ಯಾಕೆ ಇವ್ರು ಪ್ರಿಕಾಷನ್ ತಗೊಂಡಿಲ್ಲ ಅಂತ ಅಂದ್ರೆ?
ಅದೇ ಅದೇ ಪ್ರಶ್ನೆ ಇರ್ತಕ್ಕಂಥದ್ದು. ಸೇಮ್ ಜಾಗ, ಸೇಮ್ ಪ್ಲೇಸ್, ಸೇಮ್ ಜನ, ಸೇಮ್ ಇನ್ಸಿಡೆಂಟ್. ನೀವೇನ್ ಮಾಡ್ತಾ ಇದ್ರಿ? ಇಲ್ಲಿರ್ತಕ್ಕಂಥ ಸ್ಟೇಷನ್ ಆಫೀಸರ್ ಏನ್ ಮಾಡ್ತಾವನೆ?
ಭ್ರಷ್ಟಾಚಾರದಲ್ಲಿ ಮುಳುಗೋಗಿದ್ದಾನೆ ಅವನಿಲ್ಲಿ. ಯಾರನ್ನ ಬೇಕಾದ್ರೂ ಟೌನಲ್ಲಿ ಕೇಳಿ ಅವನ ಕತೆ ಏನು ಅಂತ ಹೇಳ್ತಾರೆ. ಯಾರ್ದೋ ಅವರ ಆಶೀರ್ವಾದ, ಗಾಡ್ ಫಾದರ್ ಆಶೀರ್ವಾದ ತಗೊಂಡು ಅವ್ರು ಏನಿಲ್ಲ, ಅವನು ಸ್ವಜನ ಪಕ್ಷಪಾತ, ಎತ್ಕಟ್ಟೋದು ಜನಗಳನ್ನ ಕಿತ್ತಾಡ್ಸೋದು, ಬರೀ ಇದೇ ಕತೆ ಅವನಿಲ್ಲಿ.